ನಾ ಊಟ ಮಾಡಿ ಬರೋಗ ಹೋಗು. ಶರಣಾಗ್ಯಾಳ.
ಆಮೇಲೆ ಹಂಗ್ಯಾಕೆ ನೋಡಿದಮ್ಮ
ಯಾಂಬಲ್ಲಪ್ಪ, ಏನು ಸಿಟ್ಟು ಮಾಡ್ಕೊಂಡು ಹೋದ ಯಾಂಬಲ್ಲ ಅವ.
ಆ ಗೌಡ ಅಡ್ಸಿ ಮಗ ಏನು ನೀಡಿದಿಲ್ಲ ಆಮೇಲೆ ನಾವು ಲೋಕು ಜಿಪ್ಪನ ಅಡ್ಸಿ ಮಗ ಅದಾನ.
ಅವ ಲೋಕದ ಜಿಪ್ಪನವಪ್ಪ ಅವ.
ಯಾಕ್ರೆ ಪಾಪ ಸ್ವಾಮಿ ಸೇರಿ ಮಾಡ್ಕೊಂಡು ಹೋದಪ್ಪ. ಯಾ ಮಾಡ್ಕೊಂಡಿರ ನಮ್ಮ ಮನೆ ನಾವು ಹೋಗುನು. ಗೌಡ್ರ, ಸ್ವಾಮಿ ಏನಂದ್ರಿ?
ಬಾ ಬಾ.
ಸ್ವಾಮಿ ಏನು ಹಂಗ್ಯಾಕೆ ಮಾಡ್ಕೋತ ನಾವು?
ಎಲ್ಲಿ ಬಾ, ಭಿಕ್ಷಕ್ ಬಂದಿದ.
ಹಾಂ
ನಮ್ಮ ಮನ್ಯಾಗ ಅಜ್ಜ ಮುತ್ತನ ಕಾಲಿಂದ ಭಿಕ್ಷಾ ಮಾಡುದು ಅಂತ ನೇಮ ಐತೆ ಅಂತ ಹೇಳಿನ್ಯಾ.
ಹಾಂ.
ಹೇಳಿದ್ಕು ನಾವ್ ಏನಪ್ಪ ಸೆಟ್ಕೊಂಡು ಹೋಗ್ಬಿಟ್ಟ.
ಏನಪ್ಪ, ಒಂದು ಐದು ರೂಪಾಯಿ ಕೊಡ್ತಾರೆ ಸ್ವಾಮಿಗೆ.
ಇಲ್ಲ, ನಮ್ಮ ಮನ್ಯಾಗ ದಾನ ಮಾಡೋ ಪದ್ಧತಿ ನಮ್ಮ ಮನ್ಯಾಗ ಬಡ್ಡಿಂದ ಇಲ್ಲ. ಮತ್ ಈಗ ಹೆಂಗ್ ದಾನ ಮಾಡ್ಲಿ ಹೇಳು?
ಏನು ಮರ ಸ್ವಾಮಿ ನಮ್ಗೆ ಏನು ಒಟ್ಟು ನುಂಗಾರ ನೋಡ್ಕೋತ ಹೊಂಟಾನ.
ಹೌದು, ಇಲ್ಲ ಇಲ್ಲ, ಹಂಗೇನ್ ತಿಳ್ಕೊಬೇಡ. ಏನ್ ಮನ್ಯಾಗ ಬಂದ್ರಲ್ಲ?
ಏನು ಗೌಡ್ರ, ನಿಮ್ದು ಕಡೆ ಕೆಲಸ ಐತ್ರಿ?
ಹೌದು, ಹಾ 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 ಆಯ್ತಾ.
ಏನು ಸ್ವಾಮಿಗೆ ಅದು ಗೊಂಜಾ ಕೊಟ್ರಿ ಏನಾಗಿತ್ತು ನಿಮಗೆ? ಅದು ಹತ್ತು ಮಿಟ್ಲಾ ಬಡ್ದಾನಲ್ಲಿ.
ಅಂದಾಕರ ಜಿಪ್ಪನಪ್ಪ ಅವ, ಕೊಡೋದಿಲ್ಲ ಅವ.
ಮತ್ತೆ ನಮಗೇನು ರೊಕ್ಕ ಕೊಡ್ತಾನ ನೋಡಿ ಏನು?
ಅವೇನು ಕೊಡೋದಿಲ್ಲಪ್ಪ.
ಗೌಡ ಸುಮಾರು ಕಾಂತಾರಪ್ಪ ಇವ.
ಅಲ್ರೋ ತಮ್ಮ, ರೊಕ್ಕ ಪಕ್ ಬೇಕು.
ಈಗ ರೊಕ್ಕದ ಏನು ಬೇಡ, ಹಂಗ ಬಂದಿದ್ರಿ. ಹಂಗ ನಿಮಗೆ ಗೌಡ ಭೇಟಿ ಹೋಗೋದು ಬಂದಿಲ್ರಿ.
ಹಾ. ಹೌದು, ಮತ್ ರೊಕ್ಕ ಪಕ್ ಬಡ್ಡಿ ಹಂಗ ವಾರದ ಬಡ್ಡಿ ಹಂಗ ಬೇಕಾದ್ರೆ ಹೇಳ, ಮತ್ ಕೊಡ್ತೇನೆ.
ಹ್ಞೂ ರೀ. ಈಗ ಬ್ಯಾಡ ಬ್ಯಾಡ್ರಿ.
ಬೇಡ? ಹಾ ಹಾ, ಚಾ ಮಾಡಕ್ಕೆ.
ಏ ಬ್ಯಾಡ ಗೌಡ್ರೆ, ಮತ್ತೆ ಸಕ್ಕರೆ ಕಮ್ಮಿ ನಡೀತಾರೆ ಗೌಡ್ರ ನಾವು.
ಇಲ್ಲ ಇಲ್ಲ, ಚಾ ಕುಡ್ದು ಹೋಗ್ಯಪ್ಪ.
ಏ ಬ್ಯಾಡ ಬ್ಯಾಡ, ನಡಿಯಪ್ಪ ನಾವು ನಡಿ.
ಬೇಡ, ಆಯ್ತಾಯ್ತ.
ನಡೀತಾರೆ ಗೌಡ್ರ ನಾವು.
ಹಾ ಆಯ್ತಾಯ್ತ. ಪ್ರಿಯಾ, ಸ್ವಲ್ಪ ಬುಕ್ ತಮ್ಮಲ್ಲಿ ಒಂದಿಟ್ಟು ಲೆಕ್ಕ ಮಾಡೋಣ ಅದನ್ನ. ಬಡ್ಡಿ ಗಂಟೆ ಏಟೈತ್ ನೋಡೋಣ ಸ್ವಲ್ಪ.
ಯಾಕೆ ಒದರ್ಲತ್ತನಾವ ಯಾರಿಗ್ ಗೊತ್ತ.
ತಂದಿ ಅಂತ ಏ ಹುಚ್ಚಿ, ಬುಕ್ ಇದಲ್ಲ, ಇದ್ರಾಗ ಏನೂ ಇಲ್ಲ. ಇನ್ನೊಂದು ಬುಕ್ ಐತಿ ಹೋಗ ತ್ವಾ. ಏನ್ ತಲೆ ಕೆಡಿಸ್ತೀನಂದ ಹೋಗ. ಬಂದಪ್ಪ ಸ್ವಾಮಿ, ಇವೇನ್ ನನ್ನ ಬಿಡುವಂಗ ಕಾಣೋದಿಲ್ಲ. ಪ್ರಿಯಾ, ಏ ಪ್ರಿಯಾ,
ಏನೈತೆ ಏನೈತ್ರಿ?
ಬಾರೋ ದೇವ್ರ ಬಾಲಿ.
ಏನೈತ್ರಿ?
ವಾಯ ಸ್ವಾಮಿ ಬರಾಕ್ತಾನ.
ಹಾ ರೀ.
ಅವಂಗ ಭಿಕ್ಷಾ ಮಣ್ಣಿ ಕೊಡ್ತಾನ ಹೇಳಿ ಸುಳ್ಳು ಹೇಳಿ ಕಳ್ಸೀನಿ. ಅವ ಒಟ್ಟ ಕಾಡಾಕತ್ತಾನ, ಬಿಡವಲ್ಲ.
ಹ್ಞೂ ರೀ. ಹಾ ರೀ.
ನಾ ಹೇಳ್ದಂಗ ನೀ ಕೇಳ್ಬೇಕ.
ಹ್ಞೂ ರೀ.
ಏನ ಕೇಳ್ತಲ್ಲ?
ಹ್ಞೂ ರೀ.
ನಾನ ಸತ್ತಂಗ್ ಮಾಡ್ತೀನ, ನೀ ಹತ್ತಂಗ್ ಮಾಡ. ಅವ್ ನಾ ಸತ್ತಿದ್ ಸುದ್ದಿ ಕೇಳಿದ್ರೆ ಪಟ್ನ ಸ್ವಾಮಿ ಆ ಕಡೆ ಹೋಗಿಬಿಡ್ತಾನ.
ಹ್ಞೂ ರೀ. ಹಾಂ ಹಾಂ ಹಾಂ
ಏನ ಅಷ್ಟ್ ಮಾಡ್ಬೇಕು ನೋಡಿ. ನೀ ಮಾಡ್ತಿಲ್ಲ? ನಡಿ, ನಾ ಒಳಗ್ ಸತ್ತಂಗ್ ಮಾಡ್ತಾನ, ನೀ ಹತ್ತಂಗ್ ಮಾಡಕ್ಯಾ.
ಹಾಂ.
ಏನ್ ನಾನು ಮುಂದೆ ಕೂತ್ಕೊಂಡ್ ಏನೈತೆ? ನಡಿ. ಈ ಬಾಯ್, ಅವನು ಸ್ವಾಮಿ ಬಂದ ನೋಡ. ನಾ ಸತ್ತಂಗ್ ಮಾಡ್ತೋ, ನೀ ಹತ್ತಂಗ್ ಮಾಡಕ್ ನೋಡ್ ಬಾ ಪಟ್ನ.
ಯವ್ವ ಬಂದಾನ. ರೀ ರೀ ಏನ್ರಿ ರೀ
ಭಿಕ್ಷಾಂದೈ ಭಿಕ್ಷಾಂದೈ.
ಏನ್ರಿ ಏನ್ರಿ ರೀ ಸ್ವಾಮಿಗಳ,
ಏನತ್ತ ಈ ಬರ್ತಾಯೋ ಮರ, ಏನಾತ ಗೌಡಗು?
ಏನ್ ಆಗ್ಯದ ಅನ್ನೋದು ಗೊತ್ತಿಲ್ರಿ.
ಹ್ಮ್ ಇವನು ಹಣಿ ಬರ ನಾನೇ ಬರದವನೇ, ಇವನು ನಾಟಕ ನನಗೂ ಗೊತ್ತೇ ಇಲ್ಲವೇ?
ಏಯ್ ಸ್ವಾಮಿ ಇಲ್ಲದ
ಒಳಗ್ ಹೋಗ್ಯಾನ್ರಿ.
ಒಳಗೇನು ಅವ್ನು ಹೆಂಗಾರ ಮಾಡಿ ಹೊರಗೆ ಹಾಕಿಬಿಡ ಅವ್ನು ಪಟ್ನ ಹೋಗ್ಲಿ ಅವ್ನು.
ಹಾ ಹಾ.
ಏನು? ಹಾಂ ಹ್ಞೂ.
ಏನ್ರಿ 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 ಏನ್ರಿ? ಏ ಅಣ್ಣಗಳ ಬರ್ರಿ, ನಿಮ್ ಸಾವ್ಕಾರ ಸತ್ತಾನೋ ಯಪ್ಪ.
ಬರ್ರಿ ಸಾವುಕಾರ ಸತ್ತ ಅಂತ. ಏನಾಗಿತ್ತು ಮಾಮ? ಏ ಬಾಯ್ ನೋಡಿ ಬರ್ರಿ, ಏನಾಗೈತೆ? ಸಾವುಕಾರ ಏನಾತ್ರಿ ಸಾವುಕಾರ?
ಏನಾಗಿತ್ತಪ್ಪ?
ಗೌಡ್ರ ಏನಾಗೈತ್ರಿ? ಗೌಡ್ರ ಏನಾಗೈತ್ರಿ ಸಾವುಕಾರಗ?
ಬಿಟ್ರೆ ಹಂಗ ಮುಕ್ಕೊಂದ ನಾ ಅಂತೀನಿ ನೋಡ್ತೀನಿ ಅಂತ ಕಲಾಸಿ ಆಗ್ಯಾರ.
ಅಲ್ಲೇ ಅವನ ಗಾತ ಮಾಡ್ಯಾನಪ್ಪ. ಬೀಗರಿ ಬಿಜ್ರಿ ಫೋನ್ ಹಚ್ತಾನು. ನೀವು ಒಟ್ಟ ವ್ಯವಸ್ಥೆ ಮನ ಮಾಡಿ ವ್ಯವಸ್ಥೆ ಮಾಡಾಕ ರೆಡಿ ಮಾಡ್ಬರ್ರಿ.
ಬರೋಬ್ಬ ಹೋಗೋಣ ಬಾ ನಾವು.
ಬರ್ರಿ ಹೋಗುನು.
ಇವರು ನಾಟಕ ನೋಡಿ ನನಗೂ ನಗು ಬರ್ತೈತೆ.
ಮೊದಲ ಸೊಕ್ಕಿನ ಗೌಡ್ದಾನ ಇವ್.
ನೀವು ಯಾವೂ ಬೇಕಾಗಿಲ್ಲ.
ಯಾರಿಗೆ ಒಂದ್ ಒಂದ್ ಸೇರ್ ದಾನ ಮಾಡಿಲ್ಲ, ಒಂದ್ ಉಪ್ಪಿನ ಹಾಳು ಕೊಟ್ಟಿಲ್ಲ, ಸೊಕ್ಕಿನ ಗೌಡ್ದಾನು. ಮುರಿದ್ ಮುಚ್ಚ ಹೋಗುನ್ ಬರ್ರಿನ.
ಮಾಡ್ರಿ. ಗೌಡಿ ಯಾರಿಗೂ ಬೇಕಾಗಿಲ್ಲ ಊರಾಗ ಇವ. ನೋಡಿ.
ಈಗ ನೋಡ್ರಿ, ಇವನ ಎಲ್ಲಾ ಮೆರ್ದಾನ. ತೆಗೆದುಗಿರಿ ನೋಡ, ತೆಗೆದುಗಿರಿ.
ಮುದ್ರ ಮುದ್ರ ಚಕ್ರೆ ಮುದ್ರ.
ಏ ನಿಂದ್ರಿ ಭಕ್ತ, ಮುಚ್ಚಬೇಡ್ರಿ, ಸಮಾಧಾನ, ನಿಂದ್ರಿ ನಿಂದ್ರಿ ನಿಂದ್ರಿ.
ಗುರುಗಳು ಏನಾಯ್ತು?
ಮುಚ್ಚಬೇಡ, ಏನೂ ಆಗಿಲ್ಲ ಭಕ್ತ, ಅವಾಗ ಚಲೋನದ. ಗಪ್ಪ ಗಪ್ಪ ಹೋಗ್ ಭಕ್ತ, ಅವನ್ ಕೂಡ ಎರಡು ಮಾತು ಮಾತಾಡೋದೈತಿ, ತಡಿ ಒಂದಿಟ್ಟ.
ಹೇಳ ಸ್ವಾಮಿ.
ಸತ್ತ ಮಾತು ಮನುಷ್ಯನ ಕೂಡ ಏನ್ ಮಾತಾಡ್ತಾ ಇದ್ರಿ?
ಸತ್ತಿಲ್ಲ ತಡಿ.
ಹೇಳ ಸ್ವಾಮಿ, ಹೇಳ ಸ್ವಾಮಿ.
ಬರ್ರಿ ಬರ್ರಿ, ಮಾತಾಡ್ ಬರ್ರಿ.
ಭಕ್ತ, ನಿನ್ನ ದಾನು ನಿನ್ನಲ್ಲೇ ಇರಲಿ, ನಾನು ದಾನ ಕೊಡೋದು ಬೇಡ.
ಹ್ಮ್
ನೀನು ಒಳ್ಳೆಯವನಾಗಿ ಚಂದಂಗಿ ಇರು, ಇನ್ನ ನಿನ್ನ ಭಿಕ್ಷು ನಿನ್ನಲ್ಲಿ ಇರಲಿ, ಒಳ್ಳೆ ಎದ್ದು ಮನೆಗೆ ಹೋಗು.
ನೋಡು ಸ್ವಾಮೀಜಿ, ನಮ್ಮ ದಾನ ನಮ್ಮ ಕೊಡ್ಯಾಗ ಕೊಡಂಗಿಲ್ಲ ಅನ್ನೋದು ಗೊತ್ತೈತಿ.
ಹ್ಮ್
ನಮ್ಮ ಮನ್ಯಾಗ ನೀ ಒಟ್ಟ ಇನ್ನು ಬರಂಗಿಲ್ಲ, ದಾನ ಬೇಡಂಗಿಲ್ಲ ಅನ್ನೋಂಗ ಕೈ ಮೇಲೆ ಕೈ ಹಾಕು, ನಾವು ಹೊಕ್ಕನ್.
ಆಗಲಿ ಭಕ್ತ, ಇನ್ನು ಮೇಲೆ ನಿನಗ ಹೇಳಿದ್ದು ಕೇಳ್ತಾನು.
ಹೌದು. ಸೋಡ್ ಸ್ವಾಮಿನ ಹೆಂಗ ಓಡಿಸಿನಿ.
ನಿನ್ನ ಬಾಯಾಗ ಮಣ್ಣು. ನಮ್ ತವ್ರ ಮನಿನ ಒಂದ್ ಸೇರ್ ತಂದು ಕೊಡ್ತಿದ್ದಲ್ ನಿನಗ. ಒಂದ್ ಲಕ್ಷ ರೂಪಾಯಿ ಖರ್ಚಾಗ ನಿನ್ನ ಮಣ್ಣು ಖರ್ಚಿಗೆ.
ಏ ಲಕ್ಷ ರೂಪಾಯಿ ಎಲ್ಲ ಇವತ್ತು ಎರಡ್ ಲಕ್ಷ ಆದ್ರೂ ನನ್ನ ನೇಮ ನಾ ಕಾಪಾಡ್ನಿ. ನೋಡ್ ಸ್ವಾಮಿನ ಹೆಂಗ ಪಜೂತಿ ಮಾಡಿ ಕಳಿಸ್ಬಿಟ್ನಿ.
ಬಾಳ ಹೌಸ್ ಪಡಬೇಡ, ಹೌಸ್ ಪಡಬೇಡ. ಮತ್ತೆ ನಾಟಕ ಮಾಡ್ತಿ ರೀ? ರೀ ಏನೈತ್ರಿ? ರೀ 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 ನೋಡ್ರಿ.